ಅಂಜನ ಮೇಷ ರಾಶಿ ಮೇ ತಿಂಗಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು. ದುಡುಕು ನಿರ್ಧಾರ ಬೇಡ, ಎಚ್ಚರಿಕೆಯಿಂದಿರಿ. ನೋಡಿ, ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಕ್ಕೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಒಂದು ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ನಾಗದೇವತೆಯನ್ನು ಆರಾಧನೆಯನ್ನು ಮಾಡಿದರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ನಾಗದೇವತೆ ಎಂದು ಕಮೆಂಟ್ ಮಾಡಿ, ನಿಮಗೆ ಅದೃಷ್ಟ ಫಲ ಈ ತಿಂಗಳಿನಲ್ಲಿ ಬರುತ್ತೆ. ಬನ್ನಿ, ಈ ತಿಂಗಳಿನಲ್ಲಿ ನಿಮ್ಮ ಗುಣಲಕ್ಷಣ ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ವಿಶೇಷವಾಗಿ ಈ ತಿಂಗಳಿನಲ್ಲಿ ನೀವು ಬಹಳಷ್ಟು ಚಂಚಲ ಮನಸ್ಸು ಇರ್ತಕ್ಕಂಥದ್ದು, ಅತಿಯಾದಂಥ ಯೋಚನೆ ಮತ್ತು ಸ್ವಲ್ಪ ಆದಷ್ಟು ಆಸೆಯು ಕೂಡ ಹೆಚ್ಚಾಗುವಂತಹ ಸಾಧ್ಯತೆ ಇದೆ ಮತ್ತು ಉತ್ಸಾಹವೂ ಕೂಡ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಬಹಳಷ್ಟು ರೀತಿಯಾದಂತಹ ಗೊಂದಲದಲ್ಲೇ ಇರ್ತೀರಾ. ಈ ಕೆಲಸ ಮಾಡಿದ್ರೆ ನನಗೆ ಯಶಸ್ಸು ಸಿಗುತ್ತಾ ಇಲ್ಲ, ಈ ಸಬ್ಜೆಕ್ಟಲ್ಲಿ ನಾನು ಒಂದು ಒಳ್ಳೆ ಎಜುಕೇಷನ್ನ ಸ್ಟಾರ್ಟ್ ಮಾಡಿದ್ರೆ ಮುಂದೆ ಬರ್ತೀನಾ ಇಲ್ವಾ ಅನ್ನುವಂಥ ಒಂದು ಆಲೋಚನೆಯಲ್ಲೇ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿರ್ತೀರ. ಆದರೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇನ್ನೊಬ್ಬರ ಒಂದು ಫೇಲ್ಯೂರ್ನ ನೀವು ತಿಳ್ಕೊಂಡು ನೀವು ಬಹಳಷ್ಟು ಬುದ್ಧ ಬುದ್ಧಿವಂತರಾಗುವಂಥ ಸಾಧ್ಯತೆಯು ಕೂಡ ಇದೆ. ಆ ರೀತಿಯಾದಂಥ ನಿಮ್ಮ ಮನಸ್ಥಿತಿ ಬದಲಾವಣೆ ಆಗುವಂಥದ್ದು ಮತ್ತು ಆತುರದ ಸ್ವಭಾವ ಇರುತ್ತೆ ಈ ತಿಂಗಳಿನಲ್ಲಿ. ಸ್ವಲ್ಪ ಆದಷ್ಟು ಆತುರವನ್ನು ಪಡಿಬೇಕು ಪಡೆಯೋದಕ್ಕೆ ಹೋಗಬೇಡಿ. ಪ್ರಶ್ನಿಸದೆ ಏನನ್ನು ಉತ್ತರವನ್ನು ಕೊಡ್ಲಿಕ್ಕೆ ಹೋಗಬೇಡಿ, ಅದು ನಿಮಗೆ ಮುಳ್ಳಾಗಬಹುದು. ಮತ್ತು ಬಹಳಷ್ಟು ಕೆಲಸವನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇರ್ತೀರಾ, ಅದು ಕಾರ್ಯಸಿದ್ಧಿಯು ಕೂಡ ಆಗುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ಆದಷ್ಟು ಅತಿ ಬುದ್ಧಿವಂತಿಕೆಯನ್ನು ತೋರಿಸಲಿಕ್ಕೆ ಹೋಗಬೇಡಿ. ನಿಮ್ಮ ಬುದ್ಧಿ ನಿಮ್ಮ ಹತ್ರನೇ ಇರಲಿ, ಅಥವಾ ನಿಮ್ಮಲ್ಲಿ ಒಂದು ಒಳ್ಳೆ ಬುದ್ಧಿ ಇದ್ದು ಯಾವುದೋ ಒಂದು ಸಣ್ಣ ಪ್ರಮಾಣದ ಬುದ್ಧಿವಂತಿಕೆ ಇರತಕ್ಕಂಥ ವ್ಯಕ್ತಿಯೊಟ್ಟಿಗೆ ನಿಮ್ಮ ಒಂದು ಏನು ಒಂದು ಐಡಿಯಾಸ್ನ ಅವ್ರ ಹತ್ರ ಶೇರ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಅದು ನಿಮಗೆ ನಿಮ್ಮ ಯಶಸ್ಸಿಗೆ ಸ್ವಲ್ಪ ಕುಂಠಿತ ಕಾಣುವಂಥ ಸಾಧ್ಯತೆ ಇದೆ. ಅವರು ನಿಮ್ಮನ್ನು ಡಿಮೋಟಿವೇಶನ್ ಮಾಡುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ನಿಮ್ಮಲ್ಲಿರ್ತಕ್ಕಂತಹ ಐಡಿಯಾ, ನೀವೇನು ಮಾಡ್ತೀರಿ ಅನ್ನುವಂಥ ಕೆಲಸ ಕಾರ್ಯ, ನೀವೇನು ವಾಹನ ಮನೆ ತಗೊಳ್ಳೋದು, ವಾಹನ ತಗೊಳ್ಳೋದು, ಸೈಟ್ ತಗೊಳ್ಳೋದು ಯಾರೊಟ್ಟಿಗೂ ಹೇಳಬೇಡಿ. ಯಾರೊಟ್ಟಿಗೂ ಹೇಳದೆ ಅದನ್ನು ನೀವು ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರಯತ್ನವನ್ನು ಪಡಿ. ಮೊದಲನೇದಾಗಿ ವಿಶೇಷವಾಗಿ ನಿಮ್ಮ ಕೆಲಸ ಕ್ಷೇತ್ರದಲ್ಲಿ ಯಾವೆಲ್ಲ ರೀತಿಯಾದಂತಹ ಫಲಗಳಿದೆ ಅನ್ನೋದನ್ನು ನೋಡಿದಾಗ ಬಹಳಷ್ಟು ಚಟುವಟಿಕೆಯಿಂದ ಇರ್ತೀರಾ, ಫಾಸ್ಟಾಗಿ ಕೆಲಸ ಮಾಡ್ತೀರಾ. ಯಾವುದನ್ನ ಕೆಲಸ ನಿಂತಿದೆಯೋ ಅದನ್ನೆಲ್ಲವನ್ನು ಕೂಡ ತಿರ್ಗಾ ರೀ ರಿವಿಷನ್ ಅಂತಾರಲ್ಲ ಹಾಗೆ ರೀ ರೈಟ್ ಮಾಡಿ ಅದನ್ನು ಸಂಪೂರ್ಣವಾಗಿ ಕಾರ್ಯವನ್ನು ಮುಗಿಸುವಂತಹ ಸಾಧ್ಯತೆ ಇದೆ. ಮತ್ತು ನಿಮ್ಮ ಅನಿಸಿಕೆಯನ್ನು ಇರೋದನ್ನು ನೇರವಾಗಿ ಹೇಳ್ತೀರಾ ನಿಮ್ಮ ಹಿರಿಯ ಅಧಿಕಾರಿಗಳೊಟ್ಟಿಗೆ. ಅದು ಒಂದು ಸರ್ಕಾರಿ ಕ್ಷೇತ್ರದಲ್ಲೇ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಸೆಕ್ಟರ್ನಲ್ಲಿರ್ತಕ್ಕಂಥದ್ದೇ ಆಗಿರ್ಬೋದು ಅಥವಾ ಒಂದು ಯಾವುದೇ ಸೆಕ್ಟ ಸೆಕ್ಟರು ಕೂಡ ಆಗಿರ್ಬೋದು. ವಿಶೇಷವಾಗಿ ಬಹಳಷ್ಟು ಫಾಸ್ಟಾಗಿ ಕೆಲಸ ಮಾಡ್ತೀರಾ, ಫಾಸ್ಟಾಗಿ ಜೀವನದಲ್ಲಿ ಮುಂದೆ ಬರ್ತೀರಾ ಮತ್ತು ಈ ತಿಂಗಳಿನಲ್ಲಿ ಸ್ವಲ್ಪ ಸ್ಯಾಲ್ರಿ ಕೂಡ ಹೈಕ್ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ನೀವೇನು ಒಂದು ತರ್ಟಿ ಪರ್ಸೆಂಟು ಸ್ಯಾಲರಿ ಹೈಕ್ ಬಗ್ಗೆ ಯೋಚನೆ ಮಾಡ್ತಿರ್ತೀರ, ಅದು ಸ್ವಲ್ಪ ಫಾರ್ಟಿ ಅಥವಾ ಸಿಕ್ಸ್ಟಿ ಪರ್ಸೆಂಟ್ ಸ್ಯಾಲರಿ ಹೈಕ್ ಆಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದರೆ ನಿಮ್ಮ ಶತ್ರುಗಳು ನಿಮ್ಮ ಮೇಲೆ ಬಹಳಷ್ಟು ಒತ್ತಡಗಳನ್ನು ಹೇರುವಂತಹ ಸಾಧ್ಯತೆ ಇದೆ. ಯಾಕೆ ಅಪ್ಪ ಅಂತ ಹೇಳಿದ್ರೆ ನಿಮ್ಮ ಯಶಸ್ಸನ್ನು ಕೆಲವರು ಸಹಿಸೋದಿಲ್ಲ. ಹಾಗಾಗಿ ನಿಮಗೆ ಒತ್ತಡವನ್ನು ಕೊಟ್ಟು ಈ ಕೆಲಸದಿಂದ ಅಥವಾ ಈ ಜಾಗದಿಂದ ಓಡಿಸ್ಬೇಕು ಅನ್ನುವಂಥ ಬಹಳಷ್ಟು ಕುತಂತ್ರಿಗಳು ನಿಮ್ಮ ಸುತ್ತಲೂ ಇರ್ತಕ್ಕಂಥದ್ದು. ಅಂಥವರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ನಿಮ್ಮ ಒಂದು ಹಿರಿಯ ಅಧಿಕಾರಿಗಳು ಏನು ಕೆಲಸ ಕೊಟ್ಟಿರ್ತಾರಲ್ಲ ಅದರ ಅದರ ಬಗ್ಗೆ ಗಮನವನ್ನು ಕೊಡ್ತಾ ನೀವು ಕೆಲಸವನ್ನು ಮಾಡಿದರೆ ನೀವು ಸಾಕಷ್ಟು ರೀತಿಯಾದಂಥ ಯಶಸ್ಸನ್ನು ಪಡೆಯುವಂಥ ಸಾಧ್ಯತೆಯು ಕೂಡ ಇದೆ. ಇನ್ನು ಮುಂದಿನ ವಿಚಾರ ಬಂದ್ಬಿಟ್ಟು ವಿಶೇಷವಾಗಿ ಹಣಕಾಸಿನಲ್ಲಿ ನೋಡಿ, ಹಣಕಾಸಿನಲ್ಲಿ ನೋಡಿದಾಗ ಬಹಳಷ್ಟು ರೀತಿಯಾದಂಥ ಮಧ್ಯಮಗತಿ ಇರುತ್ತದೆ. ಮತ್ತು ಹಣದ ಒಳಹರಿವು ಬರುತ್ತೆ ಮತ್ತು ಹೋಗುತ್ತೆ. ಆವಾಗಲೇ ಹೇಳಿದೆ ನಾನು, ದುಡುಕು ನಿರ್ಧಾರ ಬೇಡ. ಯಾಕೆ ದುಡುಕು ನಿರ್ಧಾರ ಬೇಡ ಅಂದರೆ, ಒಂದು ಸಾಲ ತಗೊಳ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ. ಯಾಕೆಂದರೆ ಆತುರದಿಂದ ಏನೇನೋ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಒಂದು ಒಳ್ಳೆ ಬೈಕ್ ತೊಗೋತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಯೋಗ್ಯತೆಗೆ ತಕ್ಕಂಗೆ ಅದನ್ನು ತೆಗೆದುಕೊಳ್ಳಿ. ಯಾಕೆಂದರೆ ಆತುರವನ್ನು ಮಾಡಿ ನನ್ನ ಕೆಲಸ ಇದೆ, ನಾನು ಹೇಗೋ ಒಂದು ಮಾಡ್ತೀನಿ ಅನ್ನುವಂಥ ಒಂದು ಓವರ್ ಕಾನ್ಫಿಡೆನ್ಸಲ್ಲಿ ಇರಕ್ಕೆ ಹೋಗಬೇಡಿ. ಯಾವುದೇ ಒಂದು ವಸ್ತುಗಳನ್ನು ತೊಗೊಳಕ್ಕೆ ಹೋಗ್ತಾ ಇರ್ತೀರಾ, ಒಂದು ಮನೆ ತೊಗೊಳಕ್ಕೆ ಹೋಗ್ತಾ ಇರ್ತೀರಾ, ಓಕೆನಾ? ಒಂದು ತರ್ಟಿ ಫಾರ್ಟಿ ಸೈಟಲ್ಲಿ ಒಂದು ಒಳ್ಳೆ ಜಾಗವನ್ನು ತೆಗೆದುಕೊಳ್ಬೇಕು ಅನ್ನುವಂಥ ಒಂದು ಒಳ್ಳೆ ಯೋಜನೆಯನ್ನು ರೂಪಿಸಿರ್ತೀರಾ. ಹಾಗೆ ಅದು ಮುಂದಿನ ಜೀವನಕ್ಕೆ ಹಣಕಾಸಿನ ವಿಷಯದ ಬಗ್ಗೆನೂ ಅರ್ ಚರ್ಚೆಯನ್ನು ಮಾಡಿ ಅದನ್ನು ಅದರ ಬಗ್ಗೆ ನೀವು ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರಯತ್ನವನ್ನು ಮಾಡಿ. ಹಣಕಾಸಿನ ವಿಷಯದಲ್ಲಿ ಆತುರ ಬೇಡ, ಓಕೆನಾ? ಎಲ್ಲ ಮಾಡಿಬಿಡ್ತೀನಿ ಅಂದ್ಬಿಟ್ಟು ಇನ್ನೊಬ್ಬರನ್ನ ಕಂಪ್ಯಾರಿಸಮ್ ಮಾಡೋಕ್ಕೆ ಹೋಗಬೇಡಿ. ಹಣಕಾಸಿನ ವಿಷಯದಲ್ಲಿ ಭಾಳಷ್ಟು ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ಫಲಾನುಫಲಗಳು ಈ ತಿಂಗಳಿನಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರ ಬಂದ್ಬಿಟ್ಟು ವಿಶೇಷವಾಗಿ ಉದ್ಯಮಿಗಳಿಗೆ ನೋಡಿ, ಉದ್ಯಮಿಗಳಿಗೆ ನೋಡಿದಾಗ ಭಾಳಷ್ಟು ರೀತಿಯಾದಂಥ ಲಾಭವಿದೆ. ಭಾಳಷ್ಟು ಬುದ್ಧಿ, ಬಹಳಷ್ಟು ಚಟುವಟಿಕೆಯಿಂದ ಮಾಡ್ತಾ ಇರ್ತೀರಾ ಮತ್ತು ಎಲ್ಲ ಕೆಲಸ ಆಗ್ತಾ ಇದೆ ಅನ್ನೋಷ್ಟರಲ್ಲಿ ಒಂದೇ ಒಂದರಲ್ಲಿ ಏನೋ ಒಂದರಲ್ಲಿ ಸ್ವಲ್ಪ ಅಪಮಾನ ಆಗುವಂಥದ್ದು, ಅವಮಾನಕ್ಕೆ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಇದು ತಿಂಗಳ ಪ್ರಾರಂಭದಲ್ಲಿ. ಆದರೆ ತಿಂಗಳ ಮಧ್ಯದಲ್ಲಿ ವ್ಯಾಪಾರಸ್ಥರಿಗೆ ನೀವು ಅಂದ್ಕೊಂಡಂಗೆ ಯಾರು ಅಪಮಾನವನ್ನು ಮಾಡಿರ್ತಾರೆ ನೋಡಿ ನಿಮ್ಮ ವ್ಯಾಪಾರದಲ್ಲಿ, ಅವರ ಮುಂದೆ ಮೆಟ್ಟಿ ನಿಂತು ಒಂದು ಒಳ್ಳೆಯ ರೀತಿಯಲ್ಲಿ ನೀವು ಯಶಸ್ಸನ್ನು ಪಡಿತೀರಾ. ಆ ರೀತಿಯಾದಂಥ ಉದ್ಯಮಿಗಳಿಗೆ ಯಶಸ್ಸನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ವಿಶೇಷವಾಗಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಭಾಳಷ್ಟು ಯೋಚನೆ ಮಾಡ್ತೀರಾ, ಯಾವ ಬಿಸ್ನೆಸ್ನ ಮಾಡಬೇಕು, ಏನು ಒಂದು ಹೊಸ ಟೆಕ್ನಾಲಜಿನ ಯೂಸ್ ಮಾಡಬೇಕು ಅನ್ನುವಂಥ ಆಲೋಚನೆಯಲ್ಲೇ ನಿಮ್ಮಲ್ಲಿ ನೀವು ನಿಮ್ಮಲ್ಲಿ ನೀವು ತೊಡಗಿಸಿಕೊಳ್ಳುವಂಥ ಸಾಧ್ಯತೆ ಇದೆ. ಹೊಸದರ ಬಗ್ಗೆ ಅಧ್ಯಯನವನ್ನು ಮಾಡ್ತೀರಾ, ನಿಮ್ಮ ವ್ಯಾಪಾರಕ್ಕೆ ಸಂಬಂಧಪಟ್ಟಂಗೆ ಹೊಸ ವಿಷಯಗಳ ಬಗ್ಗೆ, ಹೊಸ ಅಧ್ಯಯನಗಳ ಬಗ್ಗೆ ನೀವು ವಿಷಯಗಳ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇರ್ತೀರಾ. ಉದಾಹರಣೆ ಬಂದ್ಬಿಟ್ಟು ಷೇರು ಮಾರುಕಟ್ಟೆಯಲ್ಲಿ, ಓಕೆನಾ? ಈ ಷೇರು ಮಾರುಕಟ್ಟೆಯಲ್ಲಿ ಸಾಕಷ್ಟು ರೀತಿಯಾದಂಥ ಹೊಸ ಹೊಸ ವಿದ್ಯೆಗಳನ್ನು ಕಲಿತಾ ಇರ್ತೀರಾ, ಅಂಥವರಿಗೆ ಲಾಭವಿದೆ. ಅಥವಾ ಈ ಕನ್ಸ್ಟ್ರಕ್ಷನ್ ಬಿಸ್ನೆಸ್ಗೆ ಸಂಬಂಧಪಟ್ಟಂಗೆ ಹೊಸ ಹೊಸ ರೀತಿಯಾದಂಥ ವಿದ್ಯೆಯನ್ನು ಕಲೀಲಿಕ್ಕೆ ಹೊಸ ಹೊಸ ಯೋಜನೆಗಳನ್ನು ರೂಪಿಸಿಕೊಳ್ಳುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಅತಿಯಾದಂಥ ಯೋಚನೆ ನಿಮಗೆ ಆಪತ್ತು. ಓಕೆನಾ? ಎಷ್ಟು ಪ್ರಮಾಣದಲ್ಲಿ ವ್ಯಾಪಾರ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ವ್ಯವಹಾರವನ್ನು ಮಾಡಬೇಕು ಅಷ್ಟೇ ಪ್ರಮಾಣದಲ್ಲಿ ಮಾಡಕ್ ಮಾಡ್ತಾ ಹೋಗಿ. ಒಂಚೂರು ದುಡುಕಿದ್ರಿ ಅಂದೇ ಅದು ನಿಮ್ಮ ವ್ಯಾಪಾರಕ್ಕೆ ಡೌನ್ಫಾಲ್ ಆಗುತ್ತೆ. ಹತ್ತು ವರ್ಷದಲ್ಲಿ ಕಟ್ಕೊಂಡ್ ಬಂದಿರತಕ್ಕಂಥ ಒಂದು ಸಂಸ್ಥೆಯನ್ನು ಒಂದು ತಿಂಗಳಿನಲ್ಲಿ ಕುಂಠಿತಗೊಳ್ಳಲಿಕ್ಕೆ ಹೋಗಬೇಡಿ. ಯಾಕೆಂದರೆ ನಿಮ್ಮ ಒಂದು ದೈವ ನಿಮ್ಮನ್ನು ರಕ್ಷಣೆ ಇದೆ. ಓಕೆನಾ? ಆತುರ ನಿರ್ಧಾರ ಬೇಡ. ವಿಶೇಷವಾಗಿ ವ್ಯಾಪಾರಸ್ಥರಿಗೆ, ಈ ಷೇರು ಮಾರುಕಟ್ಟೆಯಲ್ಲಿ ಇರ್ತಕ್ಕಂಥವರಿಗೆ, ಸಿನಿಮಾ ನಟ ನಟಿಯರಿಗೆ ಮತ್ತು ಕಲಾವಿದರುಗಳಿಗೆ ಹಾಗೂ ಕ್ರೀಡಾಪಟುಗಳಿಗೂ ಕೂಡ ಅಷ್ಟೇ. ಈ ಬಿಸ್ನೆಸ್ಗಳನ್ನು ಮಾಡ್ತಾ ಇರ್ತೀರಾ, ಏನೋ ಒಂದು ಆತುರದ ನಿರ್ಧಾರವನ್ನು ತೆಗೆದು ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಓಕೆನಾ? ಮತ್ತು ಸಿನಿಮಾ ಇಂಡಸ್ಟ್ರಿಗಳಲ್ಲಿ ಫಿಲಮ್ಗಳನ್ನು ಮಾಡ್ತಾ ಇರ್ತೀರಾ, ಸ್ವಲ್ಪ ಆತುರ ಪಡಬೇಡಿ. ಸ್ವಲ್ಪ ಆದಷ್ಟು ಯೋಚನೆಯನ್ನು ಮಾಡಿ, ಈ ಕಥೆಯನ್ನು ಮಾಡಿದ್ರೆ ನನಗೆ ಅಭಿವೃದ್ಧಿ ಆಗುತ್ತಾ ಇಲ್ವಾ ಅನ್ನೋದನ್ನು ಯೋಚನೆ ಮಾಡ್ತಾ ಹೋಗಿ. ಮತ್ತು ಭೂಮಿಗೆ ಸಂಬಂಧಪಟ್ಟಂತಹ ವ್ಯಾಪಾರ ವಹಿವಾಟು ಮಾಡುವವರಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ನೋಡೋಣ ಬನ್ನಿ. ನೋಡಿ, ವಿದ್ಯಾರ್ಥಿಗಳಿಗೆ ಈಗ ತಾನೇ ಒಂದು ಪಿ ಯು ಸಿ ಏನೋ ಮುಗಿಸಿರ್ತೀರ, ಯಾವ ಸಬ್ಜೆಕ್ಟನ್ನು ತೆಗೆ ತೆಗೆದುಕೊಳ್ಬೇಕು ಅನ್ನುವಂಥದ್ದು ಬಹಳಷ್ಟು ರೀತಿಯಾದಂಥ ಒಂದು ಗೊಂದಲ ಆಗಿರುತ್ತೆ. ನೋಡಿ, ನಿಮ್ಮ ತಂದೆ ತಾಯಿ ಏನು ಮಾರ್ಗವನ್ನು ತೋರಿಸಿರ್ತಾರೆ ನೋಡಿ, ಅದೇ ಮಾರ್ಗದತ್ತ ನಡೀರಿ. ಅದು ಯಾವತ್ತಿದ್ರೂ ಕೂಡ ಯಶಸ್ಸು ನಿಮಗೆ ಕೊಟ್ಟೇ ಕೊಡುತ್ತೆ. ಯಾರೋ ಇನ್ನೊಬ್ಬರು ಹೇಳ್ತಾರೆ ಇನ್ನೊಂದು ಮಾಡು, ಅದರ ಬಗ್ಗೆ ಅಷ್ಟು ಚಿಂತೆ ಮಾಡಲಿಕ್ಕೆ ಹೋಗಬೇಡಿ. ಅವರು ಹೇಳುವವರು ಅದು ನಿಮಗೆ ಸರಿ ಅನ್ಸಿದ್ರೆ ಅದನ್ನು ಮಾಡ್ತಾ ಹೋಗಿ, ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭ. ವಿದ್ಯಾರ್ಥಿಗಳು ಓದಿನ ವಿಷಯದಲ್ಲಿ ಹಾಗೂ ವಿದ್ಯಾಭ್ಯಾಸದ ವಿಷಯದಲ್ಲಿ ತಂದೆ ತಾಯಿಯ ಒಂದು ಗೆರೆಯನ್ನು ದಾಟಲಿಕ್ಕೆ ಹೋಗಬೇಡಿ. ನೀವು ಒಂಚೂರು ತಂದೆ ತಾಯಿಯ ಗೆರೆಯನ್ನು ದಾಟಿದ್ರೆ ಇಡೀ ಜೀವನ ಪೂರ್ತಿ ಸ್ಪಾಯಿಲ್ ಮಾಡಿಕೊಳ್ಳುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ವಿದ್ಯಾರ್ಥಿಗಳಿಗೆ ಸಾಕಷ್ಟು ರೀತಿಯಾದಂಥ ಯಶಸ್ಸು ಕೂಡ ಇದೆ ಈ ತಿಂಗಳಿನಲ್ಲಿ. ನೀವೇನು ಒಂದು ಒಳ್ಳೆ ಒಂದು ಒಳ್ಳೆ ಡಾಕ್ಟರ್ ಆಗಬೇಕು ಅಂದ್ಕೊಂಡಿರ್ತೀರ, ಒಂದು ಒಳ್ಳೆ ಇಂಜಿನಿಯರ್ ಆಗಬೇಕು ಅಂದ್ಕೊಂಡಿರ್ತೀರ, ಫಾರಿನ್ ಸೆಟಲ್ಮೆಂಟ್ ಆಗಬೇಕು ಅಂತ ಅಂದುಕೊಂಡಿರ್ತೀರ ನೋಡಿ, ಆ ಯೋಜನೆ ಎಲ್ಲವೂ ಕೂಡ ಕಾರ್ಯರೂಪಕ್ಕೆ ಬಂದು ವಿಶೇಷವಾದಂಥ ಒಂದು ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ನಿಮ್ಮ ವಿದ್ಯಾಭ್ಯಾಸಕ್ಕೆ ಬಂಧು ಮಿತ್ರರಿಂದನೂ ಕೂಡ ಸ್ವಲ್ಪ ಸಹಾಯ ಸಿಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಒಂದು ವೈವಾಹಿಕ ಜೀವನ, ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಆದಷ್ಟು ಕಲಹಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಆದಷ್ಟು ಸ್ವಲ್ಪ ನೀವು ಶಾಂತವಾಗಿದ್ದರೆ ಒಳ್ಳೆಯದು. ಏಕೆಂದರೆ ಭಾಳಷ್ಟು ಗೊಂದಲದ ಇರೋದ್ರಿಂದ, ಆತುರದ ನಿರ್ಧಾರದಿಂದ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದ್ರಲ್ಲೇ ನೀವಿರ್ತೀರ. ಹಾಗಾಗಿ ಸ್ವಲ್ಪ ಆದಷ್ಟು, ಅಥವಾ ನಿಮ್ಮ ಒಂದು ಯಜಮಾನರು ರಾಶಿಯೇ ಮೇಷರಾಶಿ ಆಗಿದ್ದರೆ ಮಹಿಳಾ ಮಣಿಗಳು ಸ್ವಲ್ಪ ಆದಷ್ಟು ಶಾಂತವಾಗಿರಲಿಕ್ಕೆ ಪ್ರಯತ್ನವನ್ನು ಮಾಡಿ. ಓಕೆನಾ? ಅವ್ರದ್ದೇನೋ ಒಂದು ಕಷ್ಟಗಳು ಇದ್ದೇ ಇರುತ್ತೆ. ಹಾಗಾಗಿ ಹಾಗಾಗಿ ನೀವು ಸ್ವಲ್ಪ ಜಾಗ್ರತೆಯಿಂದ ಇದ್ದರೆ ನಿಮಗೂ ಕೂಡ ಒಳ್ಳೆಯದು. ಸ್ವಲ್ಪ ಸಣ್ಣ ಪುಟ್ಟ ಕಲಹಗಳು ಬರುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರ ಬಂದ್ಬಿಟ್ಟು ವಿಶೇಷವಾಗಿ ಅವಿವಾಹಿತರಿಗೆ ವಿವಾಹ ಯೋಗಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆ ಇದೆ. ನಾನು ಆಗಲೇ ಹೇಳ್ದಂಗೆ ನಾಗದೇವತೆಯನ್ನು ಆರಾಧನೆಯನ್ನು ಮಾಡಿ ನಿಮಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಎಷ್ಟು ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ಆರಾಧನೆಯನ್ನು ಮಾಡ್ತೀರೋ ನಿಮಗೆ ವಿವಾಹ ಯೋಗಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆ ಇದೆ. ಅದರಲ್ಲೂ ಕೂಡ ವಿಶೇಷವಾಗಿ ನೀವು ಲವ್ ಲೈಫಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಾಗಿದ್ದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನೀವು ಇಷ್ಟಪಟ್ಟವರೊಟ್ಟಿಗೆ ವಿವಾಹ ಆಗುವಂತಹ ಸಾಧ್ಯತೆ ಇದೆ. ತಂದೆ ತಾಯಿಯ ಒಪ್ಪಿಗೆಯನ್ನು ಪಡೆದುಕೊಂಡು ವಿವಾಹ ಆಗುವಂತಹ ಸಾಧ್ಯತೆ ಇದೆ. ಆದರೆ ಆತುರದಿಂದ ನೀವಾಗ ನೀವೇ ಹೋಗಿ ರಿಜಿಸ್ಟ್ರೇಷನ್ ಮ್ಯಾರೇಜ್ಗಳನ್ನು ಮಾಡಿಕೊಂಡು ತಂದೆ ತಾಯಿಯ ಒಂದು ಗೆರೆಯನ್ನು ದಾಟ್ಕೊಂಡು ನೀವೇನಾದರೂ ರಿಜಿಸ್ಟ್ರೇಷನ್ ಮ್ಯಾರೇಜ್ಗಳನ್ನು ಮಾಡಿಕೊಂಡ್ರೆ ಅದು ನಿಮ್ಮ ಜೀವನ ಪೂರ್ತಿ ಶಾಶ್ವತವಾಗಿ ನಿಮಗೆ ಕಷ್ಟಗಳು ತಂದುಕೊಡುವಂತಹ ಸಾಧ್ಯತೆ ಇದೆ. ಅವರೇ ನಿಂತು ಮಾಡುವಂತಹ ಒಂದು ಸಂದರ್ಭಗಳು ಬರುವಂತಹ ಸಾಧ್ಯತೆ ಇದೆ. ಲವ್ ಲವ್ ಲೈಫ್ನಲ್ಲಿರ್ತಕ್ಕಂಥವರಿಗೆ ಭಾಳಷ್ಟು ಲಾಭಕರವಿದೆ. ಹಾಗಾಗಿ ನೀವು ತುಂಬ ಇಷ್ಟಪಟ್ಟವ್ರ ಜೊತೆ ನೀವು ವಿವಾಹ ಆಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನಿಮ್ಮ ಆರೋಗ್ಯದ ಸ್ಥಿತಿಗತಿಗಳನ್ನು ನೋಡಿದಾಗ ನೋಡಿ, ನಿಮ್ಮ ಮನಸ್ಸು ಏನು ಹೇಳುತ್ತೆ ಆರೋಗ್ಯದ ಬಗ್ಗೆ ಅಂದರೆ, ಒಂದು ಒಳ್ಳೆ ವಾತಾವರಣಕ್ಕೆ ಹೋಗಬೇಕು, ಒಂದು ಒಳ್ಳೆ ಗಾಳಿ ತಗೋಬೇಕು, ಆರೋಗ್ಯವನ್ನು ಕಾಪಾಡ್ಕೋಬೇಕು, ಮದ್ಯವ್ಯಸನಗಳಿಂದ ದೂರ ಆಗಬೇಕು ಅನ್ನುವಂಥ ಆಲೋಚನೆ ಅತಿಯಾಗಿರುತ್ತೆ. ಆದರೆ ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರಯತ್ನವನ್ನು ಪಡ್ತೀರಾ. ಮತ್ತು ಸ್ವಲ್ಪ ಅಧಿಕವಾದಂಥ ಈ ಬಿ ಪಿ, ಸ್ವಲ್ಪ ಶುಗರ್ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಸಾಧಾರಣವಾದಂಥ ಫಲ ಇರುತ್ತೆ. ಮತ್ತು ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಮತ್ತು ಆದಷ್ಟು ತಲೆನೋವುಗಳ ಸ್ವಲ್ಪ ವ್ಯಾಧಿ ಬರುವಂಥ ಸಾಧ್ಯತೆಯು ಕೂಡ ಇದೆ. ಅಧಿಕವಾದಂಥ ತಲೆನೋವು ಬರುವಂಥ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಅದರ ಬಗ್ಗೆ ವೈದ್ಯಕೀಯ ಸಲಹೆಯನ್ನು ಪಡೆದುಕೊಂಡು ನೀವು ನಿಮ್ಮ ಕೆಲಸ ಕಾರ್ಯವನ್ನು ಮಾಡ್ತಾ ಹೋಗಿ, ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ವಿಶೇಷವಾಗಿ ನೋಡೋದಾದರೆ ಇಷ್ಟು ಈ ಒಂದು ಅಂಜನ ಮೇಷರಾಶಿಯ ಒಂದು ಫಲಾನುಫಲಗಳು. ಓಕೆನಾ? ಈ ತಿಂಗಳಿನಲ್ಲಿ ನಿಮ್ಮ ಕೆಲಸಗಳು, ಅಂದುಕೊಂಡಂತಹ ಕೆಲಸಗಳು, ಕಾರ್ಯಗಳು ಕಾರ್ಯರೂಪಕ್ಕೆ ಬರಬೇಕಪ್ಪ ಅಂತ ಹೇಳಿದ್ರೆ ನಾಗದೇವತೆಯನ್ನು ಆರಾಧನೆಯನ್ನು ಮಾಡಿ. ನಾಗದೇವತೆಯನ್ನು ಆರಾಧನೆಯನ್ನು ಮಾಡಿದ್ರೆ ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಎಲ್ಲ ಕಷ್ಟ ನಷ್ಟಗಳೆಲ್ಲವೂ ಕೂಡ ದೂರವಾಗತ್ತೆ. ನಾಗದೇವತೆ ಎಂದು ಕಮೆಂಟ್ ಮಾಡಿ, ನಿಮಗೆ ಶುಭವಾಗತ್ತೆ. ಒಳ್ಳೆಯದಾಗಲಿ. ಹರಿ ಓಂ.